1978 ಆ ಸಂದರ್ಭದಲ್ಲಿ ಪ್ರಯಾಗ ಎಂದರೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಒಂದು ಪುಣ್ಯ ಸಂಗಮವಾದಂತಹ ಪ್ರಯಾಗ ಕ್ಷೇತ್ರದಲ್ಲಿ ಮಹಾಕುಂಭಮೇಳ ನಡೆದಿತ್ತು. ಆ ಸಂದರ್ಭದಲ್ಲಿ ಜಗದ್ಗುರು ಶ್ರೀ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ತಮ್ಮ ಶಿಷ್ಯ ಸ್ವಾಮಿಗಳಂತಹ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರೊಡನೆ ಪ್ರಯಾಗ ಕ್ಷೇತ್ರಕ್ಕೆ ದಯಮಾಡಿಸಿದರು. ಪ್ರಯಾಗ ಕ್ಷೇತ್ರದಲ್ಲಿ ಆ ಕುಂಭಮೇಳದಂದು ನದಿ ಸ್ನಾನ ಮಾಡಲು ಸುಮಾರು ಪ್ರಾತಃ ಕಾಲ 3 ಗಂಟೆಗೆ ನದಿಯ ಹತ್ತಿರ ಹೋಗಿ ಸ್ನಾನವನ್ನು ಮಾಡಿ ಮಂತ್ರ ಜಪಾದಿಗಳನ್ನು ಮುಗಿಸಿಕೊಂಡು ಪುನಃ ಸ್ನಾನಕ್ಕೆ ಗುರುಗಳು ತೆರಳುವಂತಹ ಸಮಯದಲ್ಲಿ ಅಷ್ಟು ಜನರ ರದ್ದಿ ಇರಲಿಲ್ಲ. ಆದರೆ ಪುನಃ ತಾವು ಇರುವಂತಹ ಪ್ರದೇಶಕ್ಕೆ ಬರುವ ಸಮಯಕ್ಕೆ ಸುಮಾರು 10ರಿಂದ 11 ಗಂಟೆ ಆಗುವಂತಹ ಸಂದರ್ಭ ಬಂದಿತ್ತು. ಆದರೆ ಈ ಕುಂಭಮೇಳದ ಕಲ್ಪನೆ ಇಲ್ಲದಿರುವಂತಹ ಜನರು ಸಹ ಗುರುಗಳ ಜೊತೆ ಪ್ರವಾಸಕ್ಕೆ ಹೋಗಿರ್ತಾರೆ, ಯಾತ್ರೆಗೆ. ಹಾಗೆ ಶ್ರೀಮಠದ ಪುರೋಹಿತರು ಪ್ರತಿನಿತ್ಯ ಪ್ರಾತಃ ಕಾಲದ ಚಂದ್ರಮೌಳೀಶ್ವರ ಪೂಜೆ ಮತ್ತು ಮಧ್ಯಾಹ್ನದ ಪೂಜೆ, ಅದರ ಜೊತೆಗೆ ಶ್ರೀಚಕ್ರ ಅರ್ಚನೆಯನ್ನು ನೆರವೇರಿಸುವಂತಹ ಪದ್ಧತಿ ಇದೆ. ರಾತ್ರಿಯ ಚಂದ್ರಮೌಳೀಶ್ವರ ಪೂಜೆಯನ್ನು ಗುರುಗಳು ನೆರವೇರಿಸುತ್ತಾರೆ. ಅವರು ಸಹ ಗಂಗಾ ಸ್ನಾನ ಮಾಡಿಕೊಂಡು ಬರುತ್ತೇನೆ ಎಂದು ಸುಮಾರು ಒಂದು 7 ಗಂಟೆಗೆ ಹೋಗಿದ್ದವರು 10 ಗಂಟೆಯಾದರೂ ಪುನಃ ಅವರಿನ್ನೂ ಬಂದಿರಲಿಲ್ಲ. ಆಗ ಜಗದ್ಗುರು ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ನಮ್ಮ ಮಹಾಸನ್ನಿಧಾನಗಳವರೆಗೆ ಅಪ್ಪಣೆ ಮಾಡ್ತಾರೆ, ಇವತ್ತಿನ ಚಂದ್ರಮೌಳೀಶ್ವರ ಪೂಜೆಯನ್ನು ನೀವು ಮಾಡಿ, ಅವರು ಬರುವುದು ಸ್ವಲ್ಪ ತಡ ಆಗಬಹುದೇನೋ ಎಂಬುದಾಗಿ. ಪ್ರಾತಃ ಕಾಲ 3 ಗಂಟೆಗೆ ಅವರು ಕುಂಭಮೇಳ ಸ್ನಾನಕ್ಕೆ ಹೋಗಿದ್ದರು. ಹೋದವರು ಸುಮಾರು 10 ಗಂಟೆಗೆ ಪುನಃ ಬಂದು ಚಂದ್ರಮೌಳೀಶ್ವರ ಪೂಜೆಯನ್ನು ಪ್ರಾರಂಭಿಸಿ ಪ್ರಾತಃ ಕಾಲದ ಪೂಜೆ, ಮಧ್ಯಾಹ್ನ ಕಾಲದ ಪೂಜೆ ಆಗುವಷ್ಟೊತ್ತಿಗೆ ಸುಮಾರು 1:30 ಆಗಿತ್ತು. ನಂತರ ಶ್ರೀಚಕ್ರಾರ್ಚನೆಯನ್ನು ನೆರವೇರಿಸುವಷ್ಟೊತ್ತಿಗೆ ಸುಮಾರು 3 ಗಂಟೆ ಆಗಿತ್ತು. ಅಂದರೆ ಹಿಂದಿನ ದಿನ 3 ಗಂಟೆಯಿಂದ ಮತ್ತೆ 3 ಗಂಟೆಯವರೆಗೆ ಯಾವುದೇ ಒಂದು ದೈಹಿಕ ಶ್ರಮ ಅಥವಾ ಮಧ್ಯದಲ್ಲೇನಾದರೂ ಆಹಾರ ಸ್ವೀಕಾರ ಇತ್ಯಾದಿ ಯಾವುದೂ ಇಲ್ಲದೆ ಕೇವಲ ಒಂದು ಭಗವತ್ ಕಾರ್ಯದಲ್ಲಿ ನಿರತರಾಗಿದ್ದರು. ಅದರಲ್ಲೂ ನಾವು ಗಮನಿಸಬೇಕಾದ ವಿಶೇಷ ಅಂಶ ಏನೆಂದರೆ, ಈ ಕುಂಭಮೇಳ ಸ್ನಾನ ಎಂಬುವಂಥದ್ದಾಗಿದ್ದು ಪುಷ್ಯ ಮಾಸದ ಅಮಾವಾಸ್ಯೆ. ಆ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ವಿಪರೀತವಾದಂತಹ ಚಳಿ ಇರುತ್ತೆ. ಅಂತಹ ದಿನಗಳಲ್ಲೂ ಸಹ ಗುರುಗಳು ತಮ್ಮ ಒಂದು ಅನುಷ್ಠಾನ ಮತ್ತು ಜಗದ್ಗುರು ಮಹಾಸಂಸ್ಥಾನದ ಯಾವ ಒಂದು ವಿಧಿವಿಧಾನಗಳಿದೆಯೋ, ಭಗವತ್ಪಾದರ ಅಪ್ಪಣೆಯಂತೆ ನಡೆದುಕೊಂಡು ಬಂದಿದೆಯೋ ಆ ಪೂಜೆ ಇತ್ಯಾದಿಗಳನ್ನು ಯಾವುದನ್ನು ಲೋಪ ಮಾಡದೆ ತಮ್ಮ ಕರ್ತವ್ಯವನ್ನು ಹಾಗೆ ನಿರ್ವಹಿಸಿಕೊಂಡು ಬಂದಿರುತ್ತಾರೆ. ಇದನ್ನು ಕೇಳಿದಾಗ ನಮಗೂ ಒಂದು ಪ್ರೇರಣೆ ಆಗಬೇಕು. ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಏನೇನೋ ಕೆಲಸಗಳನ್ನು ಇಟ್ಕೊಳ್ತೀವಿ, ಆದರೆ ನಾವು ಯಾರಾದರೂ ಹಿರಿಯರು, ನೀವು ಇವತ್ತು ಭಗವನ್ ನಾಮಸ್ಮರಣೆ ಮಾಡಿದೀಯಾ ಅಥವಾ ಸ್ತೋತ್ರ ಪಾಠ ಮಾಡಿದ್ಯಾ ಅಥವಾ ಸಂಧ್ಯಾ ವಂದನೆ ಮಾಡಿದ್ಯಾ ಅಂತ ಕೇಳಿದರೆ, ಇಲ್ಲ ನನಗೆ ಈ ಕೆಲಸ ಇದೆ ಅದಕ್ಕೆ ಬಿಟ್ಬಿಟ್ಟಿದ್ದೀನಿ ಅಂತ ನಾವು ತಪ್ಪಿಸ್ಕೊಳ್ಳೋಕ್ಕೇನೋ ಒಂದು ಕಾರಣ ಹೇಳ್ತೀವಿ. ಆದರೆ ಇವತ್ತಿನಿಂದ ನಾವು ಅದನ್ನು ಮಾಡಬಾರ್ದು. ಯಾಕೆಂದರೆ ಗುರುಗಳ ಒಂದು ಆ ಜೀವನದ ಆ ಘಟನೆ ಉಂಟಲ್ಲ, ಅದು ನಮಗೆ ಪ್ರೇರಣೆ ಆಗಬೇಕು. ಇನ್ನು ಮುಂದೆ ನಾವು ನಮ್ಮ ನಿತ್ಯ ಕರ್ಮ ಏನುಂಟೋ ಧರ್ಮಾನುಷ್ಠಾನ, ಅದನ್ನು ಸ್ವಲ್ಪವಾದರೂ ಮಾಡಲೇಬೇಕು ಎಂಬುದಾಗಿ.